ದೇಶದಲ್ಲಿ ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ಕಡಿತದಿಂದ ದೇಶದ ಆರ್ಥಿಕತೆಗೆ ಪ್ರಮುಖ ಉತ್ತೇಜನ ಸಿಕ್ಕಿದೆ ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ದೆಹಲಿಯಲ್ಲಿಂದು ಹೇಳಿದ್ದಾರೆ ಎಲೆಕ್ಟ್ರಾನಿಕ್ಸ್ ಆಟೋಮೊಬೈಲ್ಗಳಂತಹ ಪ್ರಮುಖ ವಲಯಗಳಲ್ಲಿ ಆರ್ಥಿಕ ಸ್ಥಿತಿ ದಾಖಲೆ ಮಟ್ಟಕ್ಕೇರಿದೆ ಇದರಿಂದ ದೇಶ ಸಂಭ್ರಮದಿಂದ ದೀಪಾವಳಿ ಹಬ್ಬ ಆಚರಿಸುತ್ತಿದೆ ಈ ಮೂಲಕ ಜಿಎಸ್ಟಿ ಉಳಿತಾಯೋತ್ಸವ ಎಲ್ಲೆಡೆ ನಡೆಯುತ್ತಿದೆ ಎಂದು ತಿಳಿಸಿದ್ದಾರೆ ಜಿಎಸ್ಟಿ ಕಡಿತದಿಂದ ಐವತ್ನಾಲ್ಕು ವಸ್ತುಗಳ ಬೆಲೆ ಕಡಿಮೆಯಾಗಿದ್ದು ಅದರ ಲಾಭ ಗ್ರಾಹಕರಿಗೆ ತಲುಪಿದೆ ಜಿಎಸ್ಟಿ ಕಡಿತದಿಂದ ದೇಶದ ಜನತೆ ಖುಷಿ ವ್ಯಕ್ತಪಡಿಸುತ್ತಿದ್ದು ಹಬ್ಬದ ಸಂಭ್ರಮ ದುಪ್ಪಟ್ಟಾಗಿದೆ ಜಿಎಸ್ಟಿ ಕಡಿತ ಜಾರಿಗೆ ಬಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸೆಪ್ಟೆಂಬರ್ ಮೂವತ್ತರ ನಡುವೆ ಮೂರು ಪಾಯಿಂಟ್ ಏಳು ಎರಡು ಲಕ್ಷ ಸಾರ್ವಜನಿಕ ವಾಹನಗಳು ಮಾರಾಟವಾಗಿವೆ ಕೇವಲ ಒಂಬತ್ತು ದಿನಗಳಲ್ಲಿ ಟ್ರ್ಯಾಕ್ಟರ್ ಎಸಿ ಟಿವಿ ಆಹಾರ ಎಣ್ಣೆ ಸೌಂದರ್ಯವರ್ಧಕ ಉತ್ಪನ್ನಗಳು ಪೋಷಣೆಯ ಆಹಾರಗಳ ಮಾರಾಟದಲ್ಲಿ ಭಾರಿ ಹೆಚ್ಚಳವಾಗಿದೆ ಎಂದು ವಿವರಿಸಿದರು ಅಗ್ರೀಡ್ to reduction in rate simplification of process and also looking at the biggest complexity which had given a lot of uh, opportunities or reasons for people to seek court uh, justice to, through the court was the classification related issues ವಾಣಿಜ್ಯ ಮತ್ತು ಕೈಗಾರಿಕಾ ಸಜವಾ ಪಿಯೂಷ್ गोयल ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ 2025 ಮಹತ್ವದ ವರ್ಷವಾಗಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ರಾಷ್ಟ್ರದ ಆರ್ಥಿಕತೆ ವೇಗವಾಗಿ ಪ್ರಗತಿಯಲ್ಲಿದೆ ಮುಂದಿನ ತಲೆಮಾರಿನ ಜಿಎಸ್ಟಿ ಸುಧಾರಣೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಜಾರಿಯಲ್ಲಿದ್ದು ಗೃಹ ಉದ್ಯೋಗ ವ್ಯಾಪಾರ ಸೇರಿದಂತೆ ವಿವಿಧ ವಲಯದಲ್ಲಿ ಜನರ ಭಾಗವಹಿಸುವಿಕೆ ದೇಶದ ಅಭಿವೃದ್ಧಿಗೆ ಉದಾಹರಣೆಯಾಗಿದೆ ಎಂದರು ಆಟೋಮೊಬೈಲ್ಸ್ ವಲಯದಲ್ಲಿ ಕ್ಷಿಪ್ರಗತಿಯಲ್ಲಿ ವ್ಯಾಪಾರ ವಹಿವಾಟು ನಡೆಯುತ್ತಿದೆ ಎರಡು ಸಾವಿರದ ಹದಿನಾಲ್ಕರ ಜನ್ಧನ್ ಯೋಜನೆಯಿಂದ ಹಿಡಿದು ಸ್ವಚ್ಛ ಭಾರತ್ ಮಿಷನ್ ಡಿಜಿಟಲ್ ಇಂಡಿಯಾ ಸ್ಟಾಂಡ್ ಅಪ್ ಇಂಡಿಯಾ ಮುದ್ರಾ ಯೋಜನೆ ಸ್ವನಿಧಿ ಯೋಜನೆ ಸೇರಿದಂತೆ ಹಲವು ಕಾರ್ಯಕ್ರಮಗಳ ಮೂಲಕ ಕಳೆದ ಹನ್ನೊಂದು ವರ್ಷದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಜನಸಾಮಾನ್ಯರ ಕಲ್ಯಾಣಕ್ಕೆ ಹಲವು ಯೋಜನೆಗಳನ್ನು ತಂದಿದ್ದಾರೆ ಎಂದು ತಿಳಿಸಿದರು ಮಂತ್ರಿ ಉತ್ಸಾಹ ವರ್ಧನ एक सवा साल से प्रधानमंत्री जी के मार्गदर्शन में जीएसटी जो इंडायरेक्ट टैक्स रिफॉर्म उन्होंने 3 सितंबर को अनाउंस किया उसके ऊपर काम कर रही थी और मैं धन्यवाद देता हूं मान्य प्रधानमंत्री और मान्य वित्त मंत्री जी का केंद्र वार्ता मत विद्यमान खाते सचिव अश्विनी वैष्णव ಜಿಎಸ್ಟಿ ಕಡಿತ ಘೋಷಣೆ ಬಳಿಕ ಎಲೆಕ್ಟ್ರಾನಿಕ್ಸ್ ವಲಯದಲ್ಲಿ ಭಾರೀ ಬದಲಾವಣೆಯಾಗಿದ್ದು ಕಳೆದ ನವರಾತ್ರಿಗೆ ಹೋಲಿಸಿದರೆ ಈ ವರ್ಷದ ನವರಾತ್ರಿ ವೇಳೆ ಎಲೆಕ್ಟ್ರಾನಿಕ್ಸ್ ವಸ್ತುಗಳ ಮಾರಾಟದಲ್ಲಿ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಹೆಚ್ಚಳವಾಗಿದೆ ಟಿವಿ ವಾಷಿಂಗ್ ಮೆಷಿನ್ ಏರ್ ಕಂಡೀಷನರ್ ಮೊಬೈಲ್ ಸೆಟ್ ಟಾಪ್ ಬಾಕ್ಸ್ ಮಾರಾಟ ಹೆಚ್ಚಳವಾಗಿದೆ ಎಂದರು ಜಿಎಸ್ಟಿ ಕಡಿತದಿಂದ ಆಹಾರಗಳ ಬೆಲೆ ಕಡಿತವಾಗಿದ್ದು ಇದರಿಂದ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳು ಸಂಭ್ರಮಿಸಿವೆ ಎಲೆಕ್ಟ್ರಾನಿಕ್ಸ್ ಉತ್ಪಾದನೆಯಿಂದ ಈ ವರ್ಷ ಇಪ್ಪತ್ತೈದು ಲಕ್ಷ ಮಂದಿಗೆ ನೇರವಾಗಿ ಉದ್ಯೋಗ ಸಿಕ್ಕಿದೆ ಜಾಗತಿಕ ಮಟ್ಟದಲ್ಲಿ ಅತಿ ದೊಡ್ಡ ಮಾರುಕಟ್ಟೆ ಅಮೆರಿಕಾಗೆ ಭಾರತದಲ್ಲಿ ಉತ್ಪತ್ತಿಯಾಗುವ ಫೋನ್ಗಳು ರಫ್ತಾಗಿದ್ದು ಇದು ಭಾರತದ ದೊಡ್ಡ ಸಾಧನೆ ಮತ್ತು ಹೆಗ್ಗುರಿತು ಎಂದು ಬಣ್ಣಿಸಿದರು ಲೇಕಿನ್ ಬಿಕಾಸ್ ಆಫ್ ದಿ ಜಿಎಸ್ಟಿ ರಿಫಾರ್ಮ್ಸ್ ಕನ್ಸಂಪ್ಷನ್ ವಿಲ್ ಬಿ ಸಿಗ್ನಿಫಿಕೆಂಟ್ಲಿ ಇನ್ಕ್ರೀಸಿಂಗ್ ಅಂಡ್ ಕ್ವೈಟ್ ಲೈಕ್ಲಿ इट्स वेरी लाइकली दैट द कंज्पन विल इंक्रीज मोर देन टेन परसेंट दिस ईयर विच मीन्स करीब बीस लाख करोड़ रुपए का एक्स्ट्रा कंजम्शन होने की पूरी संभावना है कंपेयर टू लास्ट ईयर इसमें जीएसटी का भी कॉन्ट्रीब्यूशन है नेचुरल ग्रोथ का भी कॉन्ट्रीब्यूशन है इन्वेस्टमेंट जो नाइन्टी एट लाख करोड़ लास्ट ईयर था दैट ऑल्सो इज लाइकली टू इंक्रीज सिग्निफिकेंटली डेफिनेटली प्राइवेट इन्वेस्टमेंट इज कमिंग अप इन अ बिग वे बिकॉज ऑफ दी ग्रोथ इन डिमांड्स